ಪ್ರೀತಿಯೇ ಆಗಿರೋ ದೇವರು ಆತ ಯಾಕೆ ನಿಯಮಗಳನ್ನ ಕೊಡಬೇಕು? ಅಷ್ಟೇ ಅಲ್ಲ, ಆ ನಿಯಮಗಳನ್ನ ಮುರಿಯೋ ಸ್ವಾತಂತ್ರ್ಯವನ್ನು ಯಾಕೆ ಕೊಡಬೇಕು? ಇದೊಂದು ದೊಡ್ಡ ಪ್ರಶ್ನೆ ಅಲ್ವಾ? ಇವತ್ತು ನಾವು ಇದೇ ಒಂದು ಸಂಕೀರ್ಣವಾದ ವಿಷಯವನ್ನ, ಅಂದ್ರೆ ದೈವಿಕ ಆಜ್ಞೆಗಳು ಮತ್ತು ನಮ್ಮ ಸ್ವತಂತ್ರ ಇಚ್ಛೆಯ ನಡುವಿನ ಸಂಬಂಧವನ್ನ ಅರ್ಥ ಮಾಡ್ಕೊಳ್ಳೋಣ. ಇದು ಬರೀ ಒಂದು ವಿಷಯ ಅಲ್ಲ, ಇದೊಂದು ದೊಡ್ಡ ಕಥೆ, ಸೃಷ್ಟಿಯ ಕಥೆ, ಆಯ್ಕೆಯ ಕಥೆ ಮತ್ತೆ ಕೊನೆಗೆ ವಿಮೋಚನೆಯ ಕಥೆ. ಈ ಇಡೀ ಕಥೆಯ ತಿರುಳೇ ಒಂದು ಸರಳವಾದ ಆದರೆ ತುಂಬಾನೇ ಶಕ್ತಿಯುತವಾದ ಮಾತು: ದೇವರು ಪ್ರೀತಿಯೇ ಆಗಿದ್ದಾನೆ. ಇದು ಆತನ ಒಂದು ಗುಣ ಅಷ್ಟೇ ಅಲ್ಲ, ಇದು ಇಡೀ ಸೃಷ್ಟಿಯ ಹಿಂದಿರುವ ಶಕ್ತಿ. ಆತನ ಮೂಲ ಉದ್ದೇಶವೇ ಪ್ರೀತಿಯನ್ನ ಹಂಚಿಕೊಳ್ಳಬಲ್ಲ ಮತ್ತು ಪ್ರತಿಯಾಗಿ ಪ್ರೀತಿಸಬಲ್ಲ ಜೀವಿಗಳನ್ನು ಸೃಷ್ಟಿಸುವುದಾಗಿತ್ತು. ಆದ್ರೆ ಇಲ್ಲೇ ನಮ್ಮ ಕಥೆಯ ಮುಖ್ಯ ವಿರೋಧಾಭಾಸ ಶುರುವಾಗೋದು. ನಿಜವಾದ ಪ್ರೀತಿಯನ್ನ ಯಾವತ್ತೂ ಒತ್ತಾಯದಿಂದ ಪಡೆಯೋಕ್ಕಾಗಲ್ಲ ಅಲ್ವಾ? ಅದಕ್ಕೆ ಆಯ್ಕೆಯ ಸ್ವಾತಂತ್ರ್ಯ ಇರ್ಲೇಬೇಕು, ಅಂದ್ರೆ ಪ್ರೀತಿಸದಿರೋ ಆಯ್ಕೆಯೂ ಇರ್ಲೇಬೇಕು. ಈ ಒಂದು ಟೆನ್ಷನ್ ಏನಿದೆ, ಅದೇ ನಮ್ಮ ಇವತ್ತಿನ ಚರ್ಚೆಯ ಕೇಂದ್ರಬಿಂದು. ಸರಿ, ಹಾಗಾದ್ರೆ ದೇವರ ಮೂಲ ಪ್ಲಾನ್ ಏನಿತ್ತು ಅಂತ ಶುರು ಮಾಡೋಣ. ಪ್ರೀತಿಯೇ ಆಗಿರುವ ಸೃಷ್ಟಿಕರ್ತ ತನ್ನನ್ನೇ ತಿರಸ್ಕರಿಸುವಂತಹ ಒಂದು ಸಿಸ್ಟಮನ್ನ ಯಾಕೆ ಡಿಸೈನ್ ಮಾಡ್ದ? ಇದನ್ನೇ ನಾವು ಸೃಷ್ಟಿಕರ್ತನ ವಿರೋಧಾಭಾಸ ಅಂತ ಕರಿಬೋದು.
ಹಾಗಾದ್ರೆ ಸ್ವತಂತ್ರ ಇಚ್ಛೆ ಅಂದ್ರೆ ಏನು? ಇದು ಬರೀ ಒಂದು ಕೆಪಾಸಿಟಿ ಅಲ್ಲ, ಇದು ನಿಜವಾದ ಪ್ರೀತಿಯ ಅಡಿಪಾಯ. ಯೋಚನೆ ಮಾಡಿ, ಒತ್ತಾಯದಿಂದ ಪಡೆದ ಪ್ರೀತಿ ನಿಜವಾದ ಪ್ರೀತಿ ಆಗತ್ತಾ? ಖಂಡಿತ ಇಲ್ಲ. ಹಾಗಾಗಿ ಪ್ರೀತಿಗೆ ಏನಾದ್ರೂ ಅರ್ಥ ಇರಬೇಕು ಅಂದ್ರೆ ದೇವರು ತನ್ನನ್ನ ತಿರಸ್ಕರಿಸುವಂತಹ ಒಂದು ರಿಸ್ಕ್ ತಗೊಳ್ಳೇಬೇಕಾಗಿತ್ತು.
ದೇವರ ಯೋಜನೆ ಅನ್ನೋದು ಒಂದೇ ಸಲಕ್ಕೆ ಮುಗಿಯುವಂಥದ್ದಲ್ಲ, ಅದು ಹಲವು ಹಂತಗಳ ಒಂದು ಪ್ರಕ್ರಿಯೆ. ಮೊದಲನೇ ಹೆಜ್ಜೆ ಸ್ವತಂತ್ರ ಇಚ್ಛೆಯನ್ನ ಕೊಡೋದು. ಆದ್ರೆ ಕೊನೆಯ ಗುರಿ ಅದಕ್ಕಿಂತ ದೊಡ್ಡದು. ಶಿಲುಬೆಯ ಮೂಲಕ ಆ ಇಚ್ಛೆಯನ್ನ ಪರ್ಫೆಕ್ಟ್ ಮಾಡಿ ಕೊನೆಗೆ ಪಾಪವನ್ನೇ ಈ ಸೃಷ್ಟಿಯಿಂದ ಶಾಶ್ವತವಾಗಿ ತೆಗೆದುಹಾಕೋದು. ಆದ್ರೆ ಸ್ವತಂತ್ರ ಇಚ್ಛೆ ಅನ್ನೋ ಈ ಸುಂದರವಾದ ಉಡುಗೊರೆಗೆ ಒಂದು ಕರಾಳ ಮುಖಾನೂ ಇತ್ತು. ಈ ಸ್ವಾತಂತ್ರ್ಯವೇ ಹೇಗೆ ದಂಗೆಗೆ ಕಾರಣವಾಯ್ತು ಅಂತ ಈಗ ನೋಡೋಣ. ಇಲ್ಲಿಂದ ನಮ್ಮ ಕಥೆಯ ಸಂಘರ್ಷ ಶುರುವಾಗತ್ತೆ. ಇಲ್ನೋಡಿ, ದಂಗೆಯ ಮೂಲ ಕಾರಣವನ್ನ ಎಷ್ಟು ಸರಳವಾಗಿ ತೋರಿಸಲಾಗಿದೆ. ಇದು ನಿಜಕ್ಕೂ ಎರಡು ಸಿಂಹಾಸನಗಳ ನಡುವಿನ ಆಯ್ಕೆ. ಒಂದ್ ಕಡೆ ದೇವರ ಪ್ರೀತಿಯ ಆಳ್ವಿಕೆಗೆ ನಮ್ಮನ್ನ ಒಪ್ಪಿಸ್ಕೊಳ್ಳೋದು, ಇನ್ನೊಂದ್ ಕಡೆ ನಮ್ಮದೇ ಆಳ್ವಿಕೆ ಬೇಕು ಅನ್ನೋ ಆಸೆ. ನನ್ನ ಜೀವನದ ಸಿಂಹಾಸನದ ಮೇಲೆ ಕೂರೋದ್ಯಾರು? ದೇವರ ಅಥವಾ ನಾನೇ ನನ್ನನ್ನ ಆಳ್ಕೊಳ್ಬೇಕಾ? ಇದೇ ಇದೇ ಆ ಮೂಲಭೂತವಾದ ಪ್ರಶ್ನೆ. ಈ ಆಯ್ಕೆಯನ್ನ ಮೊದಲು ಮಾಡಿದ್ದು ಹೆಲೆಲ್ ಅನ್ನೋ ಒಬ್ಬ ಜೀವಿ. ಆತ ಪ್ರೀತಿಗೆ ವಿರುದ್ಧವಾದ ದಾರಿಯನ್ನ ಆರಿಸಿಕೊಂಡ. ತನ್ನದೇ ಆಳ್ವಿಕೆ ಬೇಕು ಅನ್ನೋ ಆಸೆ ಅವನನ್ನ ಕೆಡಿಸಿ ಸೈತಾನನಾಗಿ ಬದಲಾಯಿಸಿತು. ಹೀಗೆ ಮೊದಲ ಬಾರಿಗೆ ಸೃಷ್ಟಿಯಲ್ಲಿ ಕೆಟ್ಟತನ ಕಾಲಿಟ್ಟಿತು.
ದುರಂತ ಅಂದ್ರೆ ಇದೇ ತಪ್ಪು ಮನುಷ್ಯರಲ್ಲೂ ಮತ್ತೆ ರಿಪೀಟ್ ಆಯಿತು. ಆದಾಮನಿಗೆ ಒಂದು ಸ್ಪಷ್ಟವಾದ ಆಜ್ಞೆ ಮತ್ತು ಒಂದು ಸ್ಪಷ್ಟವಾದ ಆಯ್ಕೆಯನ್ನ ಕೊಡಲಾಗಿತ್ತು. ಆದ್ರೆ ಆತ ಆಜ್ಞೆಯನ್ನ ಮೀರುವ ಮೂಲಕ ಪಾಪದ ದಾಸನಾದ. ಇದು ಸ್ವತಂತ್ರ ಇಚ್ಛೆಯ ಜೊತೆ ಬರುವ ಒಂದು ಸಹಜವಾದ ದುರ್ಬಲತೆಯನ್ನ ತೋರಿಸುತ್ತೆ.
ಹಾಗಾದ್ರೆ ಪಾಪ ಮತ್ತು ದಂಗೆಯಿಂದ ತುಂಬಿಹೋದ ಸೃಷ್ಟಿಗೆ ದೇವರು ಹೇಗೆ ಪ್ರತಿಕ್ರಿಯಿಸಿದ? ಇದು ನಮ್ಮನ್ನ ಕಥೆಯ ಒಂದು ಮಹತ್ವದ ತಿರುವಿಗೆ ಕರ್ಕೊಂಡು ಹೋಗುತ್ತೆ. ದೈವಿಕ ಪರಿಹಾರ.
ಇದು ಒಂದು ಕೇಂದ್ರ ದೇವತಾಶಾಸ್ತ್ರದ ಪ್ರಶ್ನೆ. ಬೇಕಿದ್ರೆ ದೇವರು ಎಲ್ಲರನ್ನೂ ಬಲವಂತವಾಗಿ ತನ್ನ ಮಾತನ್ನ ಕೇಳುವಾಗೆ ಮಾಡಬಹುದಿತ್ತು. ಆದ್ರೆ ಹಾಗೆ ಮಾಡಿದ್ರೆ ಆತನೇ ಕೊಟ್ಟ ಸ್ವತಂತ್ರ ಇಚ್ಛೆಯ ಅಡಿಪಾಯವೇ ನಾಶವಾಗುತ್ತಿತ್ತು. ಹಾಗಾದ್ರೆ ಇದಕ್ಕೆ ಪರಿಹಾರವಾದ್ರೂ ಏನು?
ಉತ್ತರವೇ ಅವತಾರ. ದೇವತಾಶಾಸ್ತ್ರದಲ್ಲಿ ದೇವರ ಎರಡನೆಯ ವ್ಯಕ್ತಿ ಅಂತ ಯಾರನ್ನ ಕರೀತೀವೋ ಆತನೇ ತನ್ನ ಸೃಷ್ಟಿಯೊಳಗೆ ಬರಲು ನಿರ್ಧರಿಸಿದ. ಆತನು ಕೊನೆಯ ಆದಾಮನಾಗಿ, ಅಂದ್ರೆ ಒಬ್ಬ ಮನುಷ್ಯನಾಗಿ ಒಳಗಿನಿಂದಲೇ ಈ ಸಮಸ್ಯೆಯನ್ನ ಸರಿಪಡಿಸೋಕೆ ಬಂದ, ಯಾರ ಇಷ್ಟೆಯನ್ನೂ ಮುರಿಯದೆ. ಶಿಲುಬೆ ಅನ್ನೋದು ಎರಡು ಮುಖ್ಯ ಉದ್ದೇಶಗಳನ್ನ ಪೂರೈಸಿತು. ಒಂದು, ಅದು ಮನುಷ್ಯರ ಮೇಲಿರುವ ದೇವರ ಅಪಾರ ಪ್ರೀತಿಯನ್ನ ಜಗತ್ತಿಗೆ ತೋರಿಸಿತು. ಅದೇ ಸಮಯದಲ್ಲಿ ಪಾಪಕ್ಕೆ ಸಿಗಬೇಕಾದ ನ್ಯಾಯದ ಬೇಡಿಕೆಯನ್ನು ಪೂರೈಸಿತು.
ಸರಿ, ಈ ದೈವಿಕ ಪರಿಹಾರದಿಂದಾಗಿ ಮನುಕುಲಕ್ಕೆ ಒಂದು ಹೊಚ್ಚ ಹೊಸ ದಾರಿ ಹೇಗೆ ತೆರೆದುಕೊಳ್ತು ಅಂತ ಈಗ ನೋಡೋಣ. ಈ ಸ್ಲೈಡ್ನಲ್ಲಿರೋ ವ್ಯತ್ಯಾಸ ಇದೆಯಲ್ಲ, ಇದು ನಿಜಕ್ಕೂ ತುಂಬಾನೇ ಶಕ್ತಿಯುತ. ಮೊದಲ ಆದಾಮನ ಸೋಲು ನಮ್ಮನ್ನ ಬಂಧನಕ್ಕೆ ತಳ್ಳಿದ್ರೆ, ಕೊನೆಯ ಆದಾಮನ ಗೆಲುವು ಪಾಪ ಮತ್ತು ಸಾವಿನ ಮೇಲೆ ಜಯ ಸಾಧಿಸಿ ಮನುಷ್ಯರಿಗೆ ಒಂದು ಸಂಪೂರ್ಣ ಹೊಸ ಸಾಧ್ಯತೆಯ ಬಾಗಿಲನ್ನೇ ತೆರೆಯಿತು.
ಇದೇ ಆ ಹೊಸ ದಾರಿ, ಈಗ ಮನುಷ್ಯರಿಗೆ ಲಭ್ಯವಿರುವ ಪ್ರಯಾಣ. ಇದು ಪಾಪಗಳ ಕ್ಷಮೆಯಿಂದ ಶುರುವಾಗಿ ಪವಿತ್ರಾತ್ಮನ ಶಕ್ತಿಯಿಂದ ನಮ್ಮ ಕೆಟ್ಟ ಆಸೆಗಳನ್ನ ಗೆದ್ದು, ಕೊನೆಯ ಆದಾಮ್ ಪ್ರೀತಿಸಿದ ಹಾಗೆ ಪ್ರೀತಿಸೋದನ್ನ ಕಲಿತು, ಕೊನೆಗೆ ಸಾವಿನ ಮೇಲೆಯೇ ಗೆಲುವು ಸಾಧಿಸುವುದರಲ್ಲೇ ಮುಗಿಯುತ್ತೆ.
ಆದ್ರೆ ಇಲ್ಲಿ ಒಂದು ಮುಖ್ಯವಾದ ವಿಷಯವನ್ನ ನಾವು ಮರಿಬಾರ್ದು. ಇದೆಲ್ಲ ನಮ್ಮ ಸ್ವಂತ ಪ್ರಯತ್ನದಿಂದ ಆಗೋದಲ್ಲ. ಈ ದಾರಿಯಲ್ಲಿ ನಡೆಯೋಕೆ ದೇವರ ಕೃಪೆ ಬೇಕೇ ಬೇಕು. ಈ ಹೆಜ್ಜೆಗಳನ್ನ ಇಡೋಕೆ ದೈವಿಕ ಸಹಾಯ ಅನಿವಾರ್ಯ. ಈಗ ನಾವು ದೇವರ ಯೋಜನೆಯ ಕೊನೆಯ ಹಂತಕ್ಕೆ ಬರ್ತಾ ಇದ್ದೀವಿ. ಈ ದೊಡ್ಡ ಕಥೆ ಹೇಗೆ ತನ್ನ ಅಂತ್ಯವನ್ನ, ತನ್ನ ಪೂರ್ಣತೆಯನ್ನ ಕಾಣುತ್ತೆ ಅಂತ ನೋಡೋಣ. ಶಿಲುಬೆಯೇ ಸ್ವತಂತ್ರ ಇಚ್ಛೆಯನ್ನ ಪರ್ಫೆಕ್ಟ್ ಮಾಡುವ ಕೀಲಿ. ಯಾಕಂದ್ರೆ ಅದು ದೇವರ ಸ್ವಭಾವದ ಬಗ್ಗೆ ಇರೋ ಎಲ್ಲ ತಪ್ಪು ತಿಳುವಳಿಕೆಗಳನ್ನ, ಅನುಮಾನಗಳನ್ನ ತೆಗ್ದ್ಹಾಕುತ್ತೆ. ಆತನ ಪ್ರೀತಿ ಇಷ್ಟಿದೆ ಅಂತ ಪೂರ್ತಿಯಾಗಿ ಅರ್ಥ ಮಾಡ್ಕೊಂಡ್ಮೇಲೆ ಸೃಷ್ಟಿಗಳು ಅಜ್ಞಾನದಿಂದಲ್ಲ, ಬದಲಾಗಿ ಸಂಪೂರ್ಣ ತಿಳುವಳಿಕೆಯಿಂದ ಆಯ್ಕೆ ಮಾಡ್ಬೋದು.
ಇದೇ ದೇವರ ಯೋಜನೆಯ ಕ್ಲೈಮ್ಯಾಕ್ಸ್. ಶುರುನಲ್ಲಿ ಏನೆಲ್ಲ ಉದ್ದೇಶಗಳಿದ್ವೋ ಅದೆಲ್ಲ ಈಗ ಈಡೇರುತ್ತೆ. ಸ್ವತಂತ್ರ ಇಚ್ಛೆ ಪರಿಪೂರ್ಣವಾಗುತ್ತೆ, ಜೀವಿಗಳು ಸ್ವ ಇಚ್ಛೆಯಿಂದ ಪ್ರೀತಿಯನ್ನ ಆಯ್ಕೆ ಮಾಡ್ತಾರೆ ಮತ್ತು ಪಾಪ ಅನ್ನೋದು ಈ ಸೃಷ್ಟಿಯಿಂದಲೇ ಇಲ್ಲವಾಗತ್ತೆ. ಆಗ ಆ ಆಜ್ಞೆಗಳು ಒಂದು ಹೊರೆಯಾಗಿರ್ಲಿಲ್ಲ, ಬದಲಾಗಿ ಜೀವಕ್ಕೆ ದಾರಿಯಾಗಿತ್ತು ಅನ್ನೋ ಸತ್ಯ ಸಾಬೀತಾಗತ್ತೆ.
ಕೊನೆಯದಾಗಿ ಈ ಒಂದು ಅದ್ಭುತವಾದ ಚಿತ್ರಣದೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ಈ ವಾಕ್ಯದ ಅರ್ಥ ಮಗನು ಪೂರ್ಣಗೊಂಡ ಸೃಷ್ಟಿಯನ್ನ ತಂದೆಗೆ ಅರ್ಪಿಸ್ತಾನೆ ಅಂತ. ಯೋಚನೆ ಮಾಡಿ, ಎಲ್ಲವೂ ಸರಿ ಹೋಗಿರುವ ಒಂದು ಸೃಷ್ಟಿ. ಮನುಕುಲವನ್ನ ವಿಮೋಚನೆ ಮಾಡಿದ ನಂತರ ಮಗನು ಆ ಪರಿಪೂರ್ಣಗೊಂಡ, ಪ್ರೀತಿಯಿಂದ ತುಂಬಿದ ಸೃಷ್ಟಿಯನ್ನ ತಂದೆಗೆ ವಾಪಸ್ ಒಪ್ಪಿಸ್ತಾನೆ. ಶುರುವಾದದ್ದು ಆಯ್ಕೆಯಿಂದ, ನಡೆದದ್ದು ಪ್ರೀತಿಗಾಗಿ, ಮತ್ತೆ ಕೊನೆಯಾಗಿದ್ದು ಈ ವಿಮೋಚನೆಯಲ್ಲಿ. ಎಂಥ ಒಂದು ಭವ್ಯವಾದ ಅಂತ್ಯ ಅಲ್ವಾ ಈ ಕಥೆಗೆ?